ಶ್ರೀ ಚಂದ್ರಶೇಖರ ಜ್ಯೋತಿರ್ಲಿಂಗಕ್ಕೆ ಕಲಾಕರ್ಷಣೆ ಜೀರ್ಣೋದ್ಧಾರ ಪುನರ್ ಪ್ರತಿಷ್ಠಾಪನೆ ಮಾಡಿದ ಕೊರಟಗೆರೆಯ ಆರ್ಯವೈಶ್ಯ ಮಂಡಳಿ. ಪ್ರತಿ ವರ್ಷವೂ ಕಾಶಿಯಲ್ಲಿ ಕಾರ್ತಿಕ ಮಾಸದಲ್ಲಿ ನಡೆಯುವ ಗಂಗಾರತಿಯಂತೆ ಮಾಗಡಿ ದಕ್ಷಿಣ ಗಂಗಾರತಿ ತಂಡದಿಂದ ಕೊರಟಗೆರೆಯ ಕನ್ನಿಕಾ ಪರಮೇಶ್ವರಿ ದೇವಾಲಯದ ಮುಂಭಾಗದಲ್ಲಿ ವಿಜೃಂಭಣೆಯಿಂದ ನಡೆದ ಗಂಗಾರತಿಯ ಕಾರ್ಯಕ್ರಮವು ಸುಮಾರು ನಲವತ್ತು ನಿಮಿಷ ನಡೆದ ಗಂಗಾರತಿ ಕಾರ್ಯಕ್ರಮ ವಿಶೇಷ ವಿಭಿನ್ನವಾಗಿ ಕುಳಿತಿದ್ದ ಭಕ್ತರ ಮನಸೆಳೆಯಿತು. ದೇವಸ್ಥಾನದ ಬಳಿ ನಡೆದ ಕಾರ್ಯಕ್ರಮದಲ್ಲಿ ಧಾತ್ರಿ ಹೋಮ, ಗಣಪತಿ ಹೋಮ, ಮೃತ್ಯುಂಜಯ ಹೋಮ, ನವಗ್ರಹ ಹೋಮ ಸೇರಿದಂತೆ ಇನ್ನೂ ಅನೇಕ ಪೂಜೆಗಳನ್ನ ಈಶ್ವರ ದೇವರಿಗೆ ಸಲ್ಲಿಸಿ ದೇವರ ಅಲಂಕಾರವನ್ನ ಕಣ್ತುಂಬಿಕೊಂಡ ಭಕ್ತಾದಿಗಳು. ಪ್ರತಿಯೊಬ್ಬ ಭಕ್ತಾದಿಯೂ ಕೂಡ ನಲವತ್ತು ನಿಮಿಷಗಳ ಕಾಲ ಬಂದು ಮಾತನಾಡದೆ ನಿಶ್ಶಬ್ದವಾಗಿ ಕಾರ್ಯಕ್ರಮವನ್ನ ವೀಕ್ಷಿಸಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಮಂಡಳಿಯ ಅಧ್ಯಕ್ಷರಾದ ಕೃಷ್ಣಯ್ಯ ಶೆಟ್ಟಿ, ಉಪಾಧ್ಯಕ್ಷರಾದ ನಂಜುಂಡ ಶೆಟ್ಟಿ, ಕಾರ್ಯದರ್ಶಿ ಶ್ರೀನಿವಾಸ್, ನಿರ್ದೇಶಕ ದಿನೇಶ್, ಶ್ರೀಧರ್, ಆರ್ಯವೈಶ್ಯ ಮಂಡಳಿಯ ವಾಸವಿ ಯುವಜನ ಸಂಘ, ವಾಸವಿ ಮಹಿಳಾ ಮಂಡಳಿ, ಕನ್ನಿಕಾ ಅವಧಾರಿಯ ಸಂಸ್ಥೆ, ಕರಿಕಾ ವಿದ್ಯಾಪೀಠ ಮತ್ತು ಶ್ರೀ ವಾಸವಿ ಮಾತೃ ಮಂಡಳಿಯ ಎಲ್ಲ ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರತಿಷ್ಠಾವಾದ ವಾದ ದಿವಸದಿಂದ ನಾವು ಒಂದು ಸಂಕಲ್ಪ ಮಾಡಿಕೊಂಡ್ವಿ. ಅದಕ್ಕಿಂತ ಮುಂಚೆ ಒಂದು ವಾರದ ಮುಂಚೆ ನಮ್ಮ ಹುಡುಗರನ್ನು ಸಂಪರ್ಕ ಮಾಡಿದ್ವಿ. ಅವರೆಲ್ಲರೂ ಉದ್ಯೋಗಸ್ಥರು. ಅವರು ಈ ಒಂದು ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಿದ್ದು ತುಂಬ ಸಂತೋಷವಾಯಿತು ನನಗೆ. ಆ ಭಗವಂತನ ಕೃಪೆ ಮತ್ತು ತಾಯಿಯ ಕೃಪೆಯಿಂದ ಈ ಒಂದು ನಮ್ಮ ಸನಾತನ ಸಂಸ್ಕೃತಿಯನ್ನು ಬೆಳೆಸಲಿಕ್ಕೋಸ್ಕರ, ನಮ್ಮ ಭಾರತ ದೇಶವನ್ನು ವಿಶ್ವಗುರುವನ್ನಾಗಿ ಮಾಡಲಿಕ್ಕೋಸ್ಕರ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯವರ ನರೇಂದ್ರ ಮೋದಿಯವರ ಕೈ ಜೋಡಿಸ್ಲಿಕ್ಕೋಸ್ಕರ ನಾವು ಒಂದು ಈಗ ಒಂದು ಸಣ್ಣ ಅಳಿಲು ಸೇವೆಯನ್ನು ಮಾಡುತ್ತಾ ಬಂದಿದ್ದೀವಿ. ಸುಮಾರು ಹದಿನಾರನೇ ಕಾರ್ಯಕ್ರಮ ಇದು. ತುಂಬ ಸಂತೋಷವಾಗಿ ನಮ್ಮ ಹುಡುಗರು ಸನಾತನ ಧರ್ಮವನ್ನು ಮತ್ತು ಎಲ್ಲರಿಗೂ ಪ್ರೇರಣೆಯನ್ನು ಕೊಡ್ತಾ ಇದ್ದಾರೆ. ಭಗವಂತ ಅವರಿಗೆ ಆಶೀರ್ವಾದ ಮಾಡಿದ್ದಾನೆ. ಅವರು ತುಂಬ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ಸಂಸ್ಕೃತಿಯನ್ನು ಬೆಳೆಸುವ ಒಂದೇ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಯಾರೇ ಕರೆದರೂ ಕೂಡ ಇಲ್ಲ ಅನ್ನದೇ ಅವರ ಊರುಗಳಿಗೆ ತೆರಳಿ ಕೇವಲ ನಮ್ಮ ಖರ್ಚು ವೆಚ್ಚಗಳನ್ನು ಮಾತ್ರ ಭರಿಸ್ ತೆಗೆದುಕೊಳ್ತಾ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ಜೈ ವಾಸವಿ.
ಸುಮಾರು ಎಷ್ಟು ಅಂದರೆ half an hour, one hour, ಎಷ್ಟು ಎಷ್ಟೊತ್ತು? ಹಾಂ.
ಈ ಒಂದು ಕಾರ್ಯಕ್ರಮ ಮೊದಲಿಗೆ ಮಾಗಡಿಯಲ್ಲಿ ಪ್ರಾರಂಭ ಮಾಡಿದ್ವಿ. ಮೂವತ್ತ ಮೂರು ನಿಮಿಷಗಳ ಕಾಲ, ಕನಿಷ್ಠ ಮೂವತ್ತೈದು ನಿಮಿಷಗಳ ಕಾಲ ಈ ಒಂದು ಕಾರ್ಯಕ್ರಮ ಆಗುತ್ತೆ. ಭಕ್ತರು ಆ ಒಂದು ಮೂವತ್ತೈದು ನಿಮಿಷದಲ್ಲಿ ತಾವು ಎಲ್ಲಿದ್ದೀವಿ ಅನ್ನೋದು ಕೂಡ ಮರ್ತೋಗ್ತಾರೆ. ಇದೊಂದು ನಮಗೆ ತುಂಬ ವಿಶೇಷವಾಗಿ ಕಾಣಿಸಿದಂಥ ಒಂದು ಇದು. ನಮ್ಮ ಸಂಸ್ಕೃತಿಯಲ್ಲಿ ಎಷ್ಟೊಂದು ಆ, ವಿದ್ಯಮಾನಗಳಿದೆ. ಅದರಲ್ಲಿ ನಾವು ಎಷ್ಟು ತಲ್ಲೀನರಾಗ್ತೀವಿ, ಭಗವಂತನನ್ನ ಹತ್ರ ಸೇರ್ತೀವಿ. ಎಲ್ಲರೂ ಭಾತೃ ಹೃದಯದಿಂದ ಎಲ್ಲರೂ ಸಂತೋಷವಾಗಿ ಒಂದು ಈ ಸಮಯವನ್ನು ಕಳಿಬೋದು ಭಗವಂತನ ಪಾದದಡಿಯಲ್ಲಿ.
ಕೊರಟಗೆರೆಯ ಮುಖ್ಯವಾಗಿ ಒಂದು ಆರ್ಯವೈಶ್ಯ ಕುಲದೇವತೆಯಾದ ವಾಸವಿ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿರುವ ಚಂದ್ರಶೇಖರ ಜ್ಯೋತಿರ್ಲಿಂಗದ ಒಂದು ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಈ ದಿನ ಆಗಿದೆ. ಈ ಒಂದು ನಿಟ್ಟಿನಲ್ಲಿ ಕಾರ್ತಿಕ ಮಾಸ, ಕಾರ್ತಿಕ ಮಾಸದಲ್ಲೂ ವಿಶೇಷವಾದಂಥ ಒಂದು ಧಾತ್ರಿ ಹೋಮ, ಧಾತ್ರಿ ಹೋಮ ಆದಮೇಲೆ ಒಂದು ಗಂಗಾರತಿ, ವಿಶೇಷವಾದಂಥ ಮಾಗಡಿ ತಂಡದವರಿಂದ ಗಂಗಾರತಿ ಒಂದು ಕಾರ್ಯಕ್ರಮ, ವಿನೂತನ ಕಾರ್ಯಕ್ರಮ ಕೊರಟಗೆರೆಯಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಲೋಕ ಕಲ್ಯಾಣ ಆಗಲಿ, ಜನಕ್ಕೆಲ್ಲ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಜನರಿಗೂ ಮತ್ತು ಭಗವಂತ ಎಲ್ಲರೂ ಎಲ್ಲರೂ ಕರುಣಿಸಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸ್ತಾ ಇದ್ದೀನಿ.
ಜೈ ವಾಸವಿ. ಏನು ಇವತ್ತು ಇವತ್ತು ಕಾರ್ತಿಕ ಮಾಸದ ಒಂದು ಸೋಮವಾರ ಈ ಕಾರ್ಯಕ್ರಮ ನಡೀತಾ ಇದೆ. ಪುನಃ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಹೋಮಾವಧಿಗಳು ಎಲ್ಲ ಬೆಳಿಗ್ಗೆಯಿಂದ ಶುರುವಾಗಿದೆ. ಇವಾಗ ಸಾಯಂಕಾಲ ಸಂಜೆ ಏಳುವರೆಗೆ ಮಾಗಡಿ ತಂಡದವರು ಈ ಗಂಗಾರತಿಯನ್ನು ಮಾಡ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ಹೇಳಬೇಕು ಅಂದರೆ ಕಣ್ಣು ತುಂಬಿಸ್ಕೊಬೇಕಿದು. ಎಲ್ಲರೂ ಕಾಶಿಗೆ ಹೋಗಿ ಗಂಗಾರತಿ ನೋಡೋಕ್ಕಾಗಲ್ಲ. ಸೇಮ್ ಅಲ್ಲಿ ಯಾವ ಥರ ಇದೆಯೋ ಅದೇ ಥರನೇ ಇವ್ರು ಪ್ರಾಕ್ಟೀಸ್ ಮಾಡಿ ಎಲ್ಲ ಕ ಎಲ್ಲರ ಕಣ್ಗೂ ಆನಂದ ತರೋ ಹಾಗೆ ಮಾಡ್ತಾ ಇದ್ದಾರೆ. ಒಂದಿಷ್ಟು ಕೂಡ ಅಲ್ಲಿ ಯಾ ಒಂಥರ ಡಿಫ್ರೆನ್ಸ್ ಇಲ್ಲ. ಅಲ್ಲಿ ಯಾವ ಥರ ಇದೆಯೋ ಅದೇ ಥರನೇ ಅವರು ಪ್ರಾಕ್ಟೀಸ್ ಮಾಡಿ ಎಲ್ಲ ಕಡೆ ಎಲ್ಲ ಊರಿಗೂ ಬಂದು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಭಾಳ ಒಳ್ಳೆ ಕಾರ್ಯಕ್ರಮ ಇದು ಅವ್ರು ಮಾಡ್ತಾ ಇರೋದು. ಸೇಮ್ ಕಾಶಿನಲ್ಲಿ ಹೆಂಗಿದೆಯೋ ಆ ಥರನೇ ಇದೆ ಇದು. ಅವ್ರಿಗೆ ಆ ದೇವ್ರು ಇನ್ನೂ ಶಕ್ತಿ ಕೊಟ್ಟು ಇನ್ನೂ ಎಲ್ಲ ಊರುಗಳಿಗೂ ಹೋಗಿ ಇದೇ ಥರನೇ ಆರತಿಗಳು ಮಾಡಿ ನಮ್ಮ ಸಂಸ್ಕೃತಿನ ಎತ್ತಿಡಬೇಕು ಅಂತ ಹೇಳಿ ಅವಾಗ ಮಾಗಡಿ ತಂಡದವ್ರಿಗೆ ನಾನು ತುಂಬ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.